ಹಾಯ್ ಎಲ್ಲರಿಗೂ, welcome back to my channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೇನೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವೀಡಿಯೋದಲ್ಲಿ ನಾನು ತೋರಿಸ್ತಾ ಇರೋ ಫೇಸ್ ಪ್ಯಾಕು ಯಾರಿಗೆ ಪಿಗ್ಮೆಂಟೇಷನ್ ಹಾಗೂ ಮುಖದಲ್ಲಿ ಸನ್ ಟ್ಯಾನ್ ಆಗಿದ್ದರೆ, ಇಲ್ಲಾಂದರೆ ಕಪ್ಪು ಕಲೆಗಳು, ಆ್ಯಕ್ನೆ ಮಾರ್ಕ್ ಏನೇ ಇದ್ದರೂ ಕೂಡ ಮುಖ ಗ್ಲೋ ಆಗಿಬಿಟ್ಟು ಮಾರ್ಕ್ಸ್ಗೆಲ್ಲ ಕ್ಲಿಯರ್ ಆಗೋ ಅಂತ ಫೇಸ್ ಪ್ಯಾಕ್ ಇದು. ಹಾಗೆ ಈ ಫೇಸ್ ಪ್ಯಾಕ್ ಜೊತೆ ಒಂದು ಸಿಂಪಲ್ ಆದ ಮುಖಕ್ಕೆ ಕ್ಲಿನ್ಸರ್ ಮಾಡೋದ್ರಿಂದ ನಿಮ್ಮ ಮುಖ ಯಾವ ರೀತಿ ಕ್ಲೀನಾಗಿ ಟ್ಯಾನಿಂಗ್ ಆಗಲಿ, ಡೆಡ್ ಸೆಲ್ಸ್ ಏನೇ ಇದ್ರೂ ಕ್ಲಿಯರ್ ಆಗೋಕ್ಕೆ ಯಾವ ರೀತಿ ಹೆಲ್ಪ್ಫುಲ್ ಆಗುತ್ತೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಅನ್ನಿಸಿದ್ರೆ ಒಂದು ಲೈಕ್ ಜೊತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು ಒಂದು ಬೌಲ್ಗೆ ಮೊದಲಿಗೆ 2ರಿಂದ 3 ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ತೊಗೋತಾ ಇದ್ದೀನಿ. ಕಡಲೆ ಹಿಟ್ಟು ಹಳೆ ಕಾಲದಿಂದಲೂ ಒಂದು ಸ್ಕಿನ್ಗೆ ಒಳ್ಳೆ ಮನೆಮದ್ದು ಅಂತಲೇ ಹೇಳ್ಬೋದು. ಕಡಲೆ ಹಿಟ್ಟು ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಬ್ರೈಟ್ ಆಗ್ತಾ ಬರುತ್ತೆ. ಹಾಗೆ ಸ್ಕಿನ್ ಟೈಟನಿಂಗ್ ಆಗಲಿ, ಕಪ್ಪು ಕಲೆಗಳು ಏನೇ ಇದ್ದರೂ ಕೂಡ ಕ್ಲಿಯರ್ ಆಗೋಕ್ಕೆ ಹೆಲ್ಪ್ ಆಗುವಂಥದ್ದು. ಇದ್ರ ಜೊತೆ ಒಂದು ಇಂಪಾರ್ಟೆಂಟ್ ಅಂದರೆ ಬಾದಾಮ್ ಆಯಿಲ್. ಬಾದಾಮ್ ಆಯಿಲ್ ಯಾಕೆ ಮುಖಕ್ಕೆ ಅಪ್ಲೈ ಮಾಡಬೇಕು ಅಂದರೆ ಇದು ನಿಮ್ಮ ಸ್ಕಿನ್ಗೆ ಗ್ಲೋ ಕೊಡೋಕ್ಕೆ ತುಂಬಾ ಹೆಲ್ಪ್ಫುಲ್ ಆಗುವಂಥದ್ದು. ನಿಮಗೆ ಕೆಲವೊಬ್ಬರಿಗೆ ಬಾದಾಮ್ ಆಯಿಲ್ ಆಗಲ್ಲ ಅಂದರೆ ನೀವು ಕೊಬ್ಬರಿ ಎಣ್ಣೆ ಕೂಡ ಅಪ್ಲೈ ಮಾಡ್ಕೋಬೋದು. ಇದರ ಜೊತೆ ಒಂದೇ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ನ ನಾನು ಸೇರಿಸ್ತಾ ಇದ್ದೀನಿ. ಇದು ಕೂಡ ಸ್ಕಿನ್ಗೆ ಗ್ಲೋಯಿಂಗ್ಗೆ ತುಂಬಾ ಹೆಲ್ಪ್ಫುಲ್ ಆಗುವಂಥ ಒಂದು ಕ್ಯಾಪ್ಸೂಲ್ ಇದು. ನೆಕ್ಸ್ಟ್ ಮೊಸರನ್ನ ನೀವು ಒಂದು ಸ್ಪೂನ್ ಆಗುವಷ್ಟು ತೊಗೊಂಡ್ರೆ ಸಾಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸಿಂಪಲ್ಲಾಗಿ ಇವೆಲ್ಲ ನಿಮಗೆ ಮನೆಯಲ್ಲೇ ಸಿಗುವಂಥ ರೆಮಿಡಿಗಳು. ಯಾವುದನ್ನು ನೀವು ಹೋಗಿ ತಂದು ಮಾಡ್ಕೋಬೇಕು ಅನ್ನೋದು ಏನೂ ಇರಲ್ಲ. ಕೆಲವೊಬ್ರಿಗೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ, ಮನೇಲೇ ನೀವು ಇಷ್ಟೊಂದು ಗ್ಲೋ ಮುಖನ ಕ್ಲಿಯರ್ ಮಾಡ್ಕೋಬೋದು ಅಂತ ಗೊತ್ತಿಲ್ಲದೇ ಪಾರ್ಲರ್ಗೆ ತುಂಬಾ ದುಡ್ಡು ಹಾಕ್ತೀರ. ಪಾರ್ಲರಲ್ಲೂ ಕೂಡ ಅಷ್ಟೇ. ಇನ್ನೊಂದು ಅಂದರೆ ನೀವು ಮನೇಲಿ ಮಾಡಿದರೆ ನ್ಯಾಚುರಲ್ ಆಗಿರುತ್ತೆ. ಪಾರ್ಲರಲ್ಲಿ ಹೋದರೆ ಸ್ವಲ್ಪ ಮುಖ ಬ್ಲೀಚ್ ಆದಂಗೆ ಆಗಿಬಿಟ್ಟು ಕೆಲವೊಬ್ರಿಗೆ ಅದು ಸೆಟ್ ಆಗದೆ ಮುಖ ಹಾಳಾಗೋಕ್ಕೂ ಒಂದು ಇದಿರುತ್ತೆ. ಮನೇಲೇ ನೀವು ಹೆಲ್ದಿಯಾಗಿ ಈ ರೆಮಿಡಿನೇ ಮಾಡೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಇದು ಫೇಸ್ ಪ್ಯಾಕ್ ಇದು. ಹಾಗೆ ಮುಖನ ಕ್ಲೀನ್ಸ್ ಮಾಡ್ಕೊಳ್ಳೋಕ್ಕೆ ನಾನು ಒಂದು ಬೀಟ್ರೂಟ್ನ ತೆಳ್ಳಗೆ ಕಟ್ ಮಾಡ್ಕೊಂಡಿದ್ದೀನಿ.
ಇದು ಯಾಕಪ್ಪ ಅಂದರೆ ಮುಖಕ್ಕೆ ನೀವು ಒಳ್ಳೆ ಮಸಾಜ್ ಮಾಡೋದ್ರಿಂದ ನಿಮ್ಮ ಮುಖದಲ್ಲಿರೋ ಡೆಡ್ ಸೆಲ್ಸ್ ಆಗಲಿ, ಕಪ್ಪು ಕಲೆ, ಟ್ಯಾನಿಂಗ್ ಏನೇ ಇದ್ದರೂ ಕೂಡ ಅದನ್ನು ಬ್ರೈಟ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ನಿಮ್ಮ ಮುಖಕ್ಕೆ ಒಂದು ಪಿಂಕ್ ಥರ, ಮುಖ ಪಿಂಕ್ ಆಗಿ ಕಾಣೋ ಹಾಗೆ ಒಂದು ಗ್ಲೋನೆಸ್ ಕೊಡುತ್ತೆ. ನೋಡಿ, ಇದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಅದಕ್ಕೂ ಕೂಡ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ನ ಹಾಕ್ತಾಯಿದ್ದೀನಿ. ಇವಾಗ ರೆಡಿ ಆಗಿದೆ, ಫೇಸ್ ಪ್ಯಾಕು ರೆಡಿ ಆಗಿದೆ. ಹಾಗೆ ಮುಖನ ಸ್ಕ್ರಬ್ ಮಾಡ್ಕೊಳ್ಳೋಕ್ಕೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಯಾವ ರೀತಿ ಏನು ಅಂತ ನೆಕ್ಸ್ಟ್ ನಾನು ಲೈವ್ ಆಗಿ ನಿಮಗೆ ತೋರಿಸ್ತೀನಿ. ಮೊದಲಿಗೆ ನೀವು ಯಾವುದೇ ಒಂದು ಫೇಸ್ ಪ್ಯಾಕ್ ಆಗಲಿ, ಸ್ಕ್ರಬ್ ಆಗಲಿ ಕ್ಲೀನ್ಸ್ ಮಾಡ್ಕೋತೀನಿ ಅಂದ್ರೂ ಕೂಡ ಮುಖ ನೀಟಾಗಿ ತೊಳ್ಕೊಬೇಕು. ಮುಖ ಎಷ್ಟು ಕ್ಲೀನ್ ಇರುತ್ತೋ ಅಷ್ಟು ನಿಮಗೆ ನೀವು ಮುಖಕ್ಕೆ ಅಪ್ಲೈ ಮಾಡೋ ಫೇಸ್ ಪ್ಯಾಕ್ಗಳು ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ನೋಡಿ, ನಾನು ಚೆನ್ನಾಗಿ ಸ್ಕ್ರಬ್ ಮಾಡಿಕೊಂಡು ಮುಖನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಜಾಸ್ತಿ ಟ್ಯಾನಿಂಗ್ ಆಗಿದೆ ಅಂದರೆ ಈ ರೀತಿ ವಾರಕ್ಕೆ 2 ಬಾರಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಇದು ಮನೆಯಲ್ಲೇ ನೀವು ಅಡುಗೆ ಮಾಡುವಾಗ ಚಿಕ್ಕ ಪೀಸ್ ಎತ್ತಿಟ್ಕೊಂಡ್ರೂ ಸಾಕು, ತುಂಬಾ ಸ್ಕಿನ್ಗೆ ಕಲರ್ನ ನೀಡುವಂಥ ರೆಮಿಡಿ ಇದು.
ನೀವು ಮುಖನ 5ರಿಂದ 10 ನಿಮಿಷ ಕ್ಲೀನ್ಸ್ ಮಾಡಿಕೊಂಡ್ರೆ ಸಾಕು, ಸ್ಕ್ರಬ್ ಮಾಡಿಕೊಂಡ್ರೆ ಸಾಕು.
ಎಷ್ಟೋ ಜನಕ್ಕೆ ಗೊತ್ತಿಲ್ಲದೇ ಪಾರ್ಲರ್ಗೆ ತುಂಬ ದುಡ್ಡನ್ನ ಹಾಕ್ತೀರ.
ಯಾಕಂದರೆ ತುಂಬ ಉಜ್ಬೇಕಂತೇನಿಲ್ಲ, ಕೆಲವೊಬ್ರು ತುಂಬ ಸೆನ್ಸಿಟಿವ್ ಸ್ಕಿನ್ ಅವರಿದ್ದರೆ ಮನೆಯಲ್ಲೇ ರೆಡಿ ಮಾಡುವಂಥ ಅಕ್ಕಿ ಹಿಟ್ಟನ್ನ ತೊಗೋಬೇಡಿ.
ನೀವು ಒಂದು ಫೇಶಿಯಲ್ ಮಾಡಬೇಕು ಅಂದರೂ ಪಾರ್ಲರ್ಗೆ ಒಂದು 500ರಿಂದ 600 ರೂಪಾಯಿ ಆದರೂ ಹಾಕಲೇಬೇಕಾಗುತ್ತೆ. ಅಂಗಡೀಲಿ ರೆಡಿ ಮಾಡಿರೋ, ಅಂಗಡೀಲಿ ಸಿಗೋವಂಥ ಅಕ್ಕಿ ಹಿಟ್ಟನ್ನ ತಗೊಳ್ಳೋದ್ರಿಂದ ನಿಮಗೆ ಸ್ಕಿನ್ಗೆ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ. ಮನೇಲೇ ನೀವು ಅಕ್ಕಿ ಹಿಟ್ಟು ಮಾಡ್ಕೋತೀರಾ ಅಂದರೆ ಸ್ಕಿನ್ಗೆ ಸ್ವಲ್ಪ ಅದು ತರ್ತರಿ ಆಗಿರೋದ್ರಿಂದ ಸ್ಕಿನ್ಗೆ ಸ್ಕ್ರ್ಯಾಚು ಅಥವಾ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಆದಷ್ಟು ನುಣ್ಣಗಿರಬೇಕು, ಆ ರೀತಿ ಅಕ್ಕಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಮನೇಲೇ ಅಂಗಡೀಲಿ ಕೂಡ ತೊಗೋಬೋದು. ಇವಾಗ ನಾನು ಕ್ಲಿನ್ಸ್ ಮಾಡ್ಕೊಂಡಿದ್ದೀನಿ. ಒಂದು 10 ನಿಮಿಷ ಕ್ಲಿನ್ಸ್ ಮಾಡಿಕೊಂಡು ನಾನು ಮುಖನ ವಾಶ್ ಮಾಡ್ಕೊಂಡ್ಬರ್ತೀನಿ. ಇದು ಸ್ಕ್ರಬ್ ಮಾಡಾದಮೇಲೆ ನೀವು ಮುಖನ ಒಂದು 10ರಿಂದ 15 ನಿಮಿಷ ಹಾಗೆ ಬಿಟ್ಟರೂ ಕೂಡ ತುಂಬ ಒಳ್ಳೆಯದು. ಅದು ಬೀಟ್ರೂಟ್ ಕಲರ್ ಇರುತ್ತಲ್ಲ, ಅದು ನಿಮ್ಮ ಸ್ಕಿನ್ಗೆ ಅಬ್ಸರ್ವ್ ಆಗುತ್ತೆ. ನಾನು ಒಂದು 10 ನಿಮಿಷ ಮುಖನ ಈ ಥರ ಸ್ಕ್ರಬ್ ಮಾಡಿಕೊಂಡು ಮುಖನ ವಾಶ್ ಮಾಡ್ಕೊಂಬರ್ತೀನಿ. ಇವಾಗಲೇ ಎಷ್ಟು ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ಅಂದರೆ ಒಂಥರ ಮುಖ ಪಿಂಕ್ ಥರ ಕಾಣ್ತಾ ಇರುತ್ತೆ. ನೆಕ್ಸ್ಟ್ ಇವಾಗ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳೋಣ. ಫೇಸ್ ಪ್ಯಾಕ್ ಕೂಡ ಅಷ್ಟೇ, ಇದೇನು ನೀವು ಸ್ಕ್ರಬ್ ಮಾಡಬೇಕಂತಿಲ್ಲ, ಯಾಕಂದರೆ ಆಲ್ರೆಡಿ ನೀವು ಮುಖನ ಸ್ಕ್ರಬ್ ಮಾಡ್ಕೊಂಡಿದ್ದೀರಲ್ವ, ಅದಕ್ಕೋಸ್ಕರ ತುಂಬಾ ಒಂಥರ ಗೋಲ್ಡನ್ ಕಲರ್ ಫೇಸ್ ಪ್ಯಾಕ್ ಥರ ಅನಿಸುತ್ತೆ ಇದು. ನೀವು ಬೇಕು ಅಂದರೆ ಇದಕ್ಕೆ ಸ್ವಲ್ಪ ಅರಿಶಿಣನ ಹಾಕ್ಕೋಬೋದು. ನಾನು ಇದಕ್ಕೆ ಸ್ವಲ್ಪ ಅರಿಶಿಣನ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಅದು ಸ್ಕಿಪ್ ಆಗಿದೆ ವಿಡಿಯೋ. ಜಸ್ಟ್ ಸ್ವಲ್ಪ ಸ್ವಲ್ಪ ನೀವು, ನಾನು ಹೋಮ್ ಮೇಡ್ ಅರಿಶಿಣನ ಬಳಸಿರೋದು. ನಿಮಗೆ ಹೋಮ್ ಮೇಡ್ ಸಿಗಲ್ಲ ಅಂದರೆ ಬೇಕಾದರೆ ಆನ್ಲೈನಲ್ಲಿ ಕಸ್ತೂರಿ ಅರಿಶಿನ ಕೂಡ ತೊಗೋಬೋದು. ಕೆಲವೊಂದು ಆಯುರ್ವೇದಿಕ್ ಮೆಡಿಕಲ್ಗಳಲ್ಲಿ ಕೂಡ ಸಿಗುತ್ತೆ, ಇಲ್ಲಾಂದರೆ ನೀವು ಮಾಮೂಲಿ ಮೆಡಿಕಲ್ಗಳಲ್ಲೂ ಕೂಡ ಸಿಗುತ್ತೆ.
ಆದರೆ ಒಂದು ಅಂದರೆ ಅಡುಗೆಗೆ ಬಳಸುವಂಥ ಅರಿಶಿಣನ ಯಾರೂ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅದರಲ್ಲಿ ಕೆಮಿಕಲ್ ಸ್ವಲ್ಪ ಇರೋದ್ರಿಂದ ಸ್ಕಿನ್ಗೆ ರಿಯಾಕ್ಷನ್ ಆಗ್ಬೋದು. ಅದಕ್ಕೋಸ್ಕರ ನೋಡಿ, ಇವಾಗ ನಾನು ಇದನ್ನು ಅಪ್ಲೈ ಮಾಡಿದ ಮೇಲೆ ಕರೆಕ್ಟ್ ಒಂದು ಅರ್ಧ ಗಂಟೆ ಅಷ್ಟೊತ್ತು ಹಾಗೆ ಬಿಡ್ತೀನಿ. ತುಂಬಾ ಸ್ಕಿನ್ಗೆ ಗ್ಲೋ ಕೊಡುವಂಥ ರೆಮಿಡಿ ಇದು. ಇಷ್ಟಾದಮೇಲೆ ಮುಖನ ವಾಶ್ ಮಾಡಿಕೊಂಡ್ರೆ ಸಾಕು. ಹಾಗೆ ಇವತ್ತಿನ ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಜೊತೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಮತ್ತೆ ಹೊಸ ವೀಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.